ಬೀದರ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಮನೆ ಕಳ್ಳತನ, ಕಾರು ಬೈಕ್ ಕಳ್ಳತನ ಪ್ರಕರಣಗಳನ್ನು ಭೇದಿಸಿ ಕೋಟ್ಯಾಂತರ ಮೌಲ್ಯದ ಸ್ವತ್ತನ್ನ ಜಪ್ತಿ ಮಾಡಿ ವಾರಸುದಾರರಿಗೆ ಒಪ್ಪಿಸಿದ್ದಾರೆ. 9 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 42 ಪ್ರಕರಣಗಳನ್ನು ಭೇದಿಸಿರುವಂತಹ ಪೊಲೀಸರು ಬರೋಬ್ಬರಿ 1 ಕೋಟಿ 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಸ್ವತ್ತು ಜಪ್ತಿ ಮಾಡಿದ್ದಾರೆ. ಕಳ್ಳತನವಾಗಿದ್ದ 20ಕ್ಕೂ ಅಧಿಕ ಬೈಕ್ ಹಾಗೂ 8ಕ್ಕೂ ಅಧಿಕ ವಿವಿಧ ಕಾರ್ಗಳನ್ನು ಜಪ್ತಿ ಮಾಡಿದ್ದಾರೆ. 42 ಕೇಸ್ಗಳಲ್ಲಿ 59 ಜನ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು, ಕಳುವಾಗಿದ್ದ 80 ಲಕ್ಷಕ್ಕೂ ಅಧಿಕ ಮೌಲ್ಯದ ಚಿನ್ನ ಹಾಗೂ ಬೆಳ್ಳಿಯ ಆಭರಣಗಳನ್ನು ಪೊಲೀಸರು ಜಪ್ತಿ ಮಾಡಿ ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಬಾಲ್ಕಿ, ಹುಮ್ನಾಬಾದ್, ಬಸವ ಕಲ್ಯಾಣ, ಔರಾದ್, ಗಾಂಧಿಗಂಜ್ ಹಾಗೂ ನ್ಯೂ ಟೌನ್ ಸೇರಿದಂತೆ ವಿವಿಧ ಠಾಣೆಗಳಲ್ಲಿ ಆಗಿದ್ದ ಕಳ್ಳತನ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಜಪ್ತಿ ಮಾಡಿದ ಚಿನ್ನಾಭರಣಗಳು, ಬೈಕ್ಗಳು, ಕಾರನ್ನ ಮಾಲೀಕರಿಗೆ ಬೀದರ್ ಎಸ್ಪಿ ಪ್ರದೀಪ್ ಗುಂಟಿ ವಾಪಸ್ ನೀಡಿದ್ದಾರೆ.
ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ 9 ಪೊಲೀಸ್ ಸ್ಟೇಷನ್ಗಳಲ್ಲಿ 42 ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ 1 ಕೋಟಿ 50 ಲಕ್ಷದ ಸ್ವತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ 2 ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು 40,000 ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಒಂದು ಆಕುಳ ಕಳವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ 2 ಪಿಕ್ ಪಾಕೆಟಿಂಗ್ ಕೇಸಸ್ ಕೂಡ ಭೇದಿಸಿದ್ದಾರೆ ನಮ್ಮವರು. ಅದೇ ರೀತಿ ಒಂದು ರಾಬರಿ ಕೇಸ್ ತರ ಒಂದು ದಾಖಲೆ ಆಗಿದೆ ಬಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ. ಓನರು ಸುಮಾರು ಒಂದು 4 ಲಕ್ಷ ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ ಹೇಳಿದಾಗ ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರು ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚಿಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಬಾಲ್ಕಿ ಪೊಲೀಸರು ಕೂಡ ಭೇದಿಸಿದ್ದಾರೆ. ಅದರಲ್ಲಿ ಕೂಡ.